ಕೆಂಗಾನೂರು ವಿ.ಎಸ್.ಎಸ್ ಸೊಸೈಟಿಯಲ್ಲಿ ಬಡವರ ಅಕ್ಕಿ ಲೂಟಿ. ಪ್ರಶ್ನೆ ಮಾಡಿದ್ದಕ್ಕೆ ಮೂರು ತಿಂಗಳ ಅಕ್ಕಿ ವಿತರಿಸದೆ ಸತಾಯಿಸಿದ ವಿತರಕ. ಲಿಖಿತ ದೂರು ಕೊಟ್ಟು ತಿಂಗಳು ಕಳೆದರೂ ಕ್ರಮ ಕೈಗೊಳ್ಳದ ಅಧಿಕಾರಿಗಳು. ಅಧಿಕಾರಿಗಳೇ, ಅನ್ನಭಾಗ್ಯ ಯೋಜನೆಗೆ ಕನ್ನ ಹಾಕಿದವರ ಮೇಲೆ ಕ್ರಮ ಯಾವಾಗ?
ಮೂವತ್ತೆಂಟು ಯಾಕ್ರಿ ಸಾಹೇಬ್ರೆ? ಮೂವತ್ತೆಂಟು ಯಾಕೆ? ಅಲ್ಲಿ ಎರಡು ಕಿಲೋ ಎದ್ರ ಸಂಬಂಧ ಕಟ್ ಆಗತ್ತೆ ಗೊತ್ತಾ? ಅಲ್ಲಿ ಅಲ್ಲಿ ಹಿಂಗೆ ಯಾಕೆ ಮಾಡತ್ತಾರ ನೀವು? ಒಬ್ರಿಗೆ ಹತ್ತು ಕಿಲೋ ರೀ, ಮತ್ತು ತೂಕ ನಾಲ್ಕು ಕಿಲೋ ಆಗ್ಬೇಕಾರದ. ನೀವು ಕೇಳಂದ್ರೆ ಏನ್ರಿ ಇದು?
ಇಕ್ಕಟ್ಟು ಹೇಳ್ತೀನಿ.
ಮತ್ತೆ
ನಾಳೆ ಹೇಳ್ತೀನಿ, ಅಲ್ಲೇ ಬಂದ.
ಬರ್ಲ, ಅದಕ್ಕೇನು ಸಂಬಂಧ?
ನಾಳೆ ಹೇಳ್ತೀನಿ, ಅಲ್ಲೇ ಬಂದ.
ಬರ್ಲ, ಅದಕ್ಕೇನು ಸಂಬಂಧ?
ನಮಸ್ಕಾರ ವೀಕ್ಷಕರೇ, Vishwa Darshan ಡಿಜಿಟಲ್ ಕಂಟೆಂಟ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಬೈಲಹೊಂಗಲ ತಾಲೂಕಿನ ಕೆಂಗಾನೂರ ಗ್ರಾಮದ ವಿಎಸ್ಎಸ್ ಸೊಸೈಟಿಯಲ್ಲಿ ಅನ್ನಭಾಗ್ಯ ಯೋಜನೆಯ ಪಡಿತರ ಅಕ್ಕಿ ಹಾಡು ಹಗಲೇ ಲೂಟಿ ಮಾಡುತ್ತಿದ್ದಾರಂತೆ. ಎಸ್ ವೀಕ್ಷಕರೇ, ಈ ಕುರಿತು ಪ್ರಶ್ನೆ ಮಾಡಿದ ಗ್ರಾಮಸ್ಥನಿಗೆ ಸತತ ಮೂರು ತಿಂಗಳು ಪಡಿತರ ಅಕ್ಕಿ ವಿತರಣೆ ಮಾಡದೆ ವಂಚಿಸಿದ್ದಾರಂತೆ. ಈ ಸಂಬಂಧ ಬೈಲಹೊಂಗಲ ತಹಶೀಲ್ದಾರ್ ಕಚೇರಿಗೆ ಸಾಕ್ಷಿ ಸಮೇತ ದೂರು ನೀಡಿ ತಿಂಗಳು ಕಳೆದರೂ ಅಧಿಕಾರಿಗಳು ಇದುವರೆಗೂ ಕ್ರಮ ಕೈಗೊಂಡಿಲ್ಲ. ಹಾಡಹಗಲೇ ಈ ರೀತಿ ಸರ್ಕಾರ ಬಡವರಿಗೆ ನೀಡುವ ಅನ್ನಭಾಗ್ಯ ಯೋಜನೆಗೆ ಕನ್ನ ಹಾಕುವ ಖದೀಮರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡರೆ ಇಂತಹ ಘಟನೆಗಳು ಮರುಕಳಿಸುವುದಿಲ್ಲ. ಸಾಕ್ಷಿ ಜನಸಾಮಾನ್ಯರೇ ಕೊಡಬೇಕು, ದೂರು ಸಹ ಜನಸಾಮಾನ್ಯರೇ ಕೊಡಬೇಕು. ಹಾಗಾದರೆ ಸಂಬಂಧಪಟ್ಟ ಅಧಿಕಾರಿಗಳ ಕೆಲಸವೇನು? ಆದಾಗ್ಯೂ ದೂರು ಕೊಟ್ಟವರ ಹೆಸರು ಗುಪ್ತವಾಗಿರಿಸದ ಅಧಿಕಾರಿಗಳು ದೂರು ಕೊಟ್ಟವರಿಗೆ ಪ್ರಭಾವಿಗಳಿಂದ ಧಮಕಿ ಹಾಕಿಸುವ ಕುತಂತ್ರ ಸಹ ಸರ್ವೇ ಸಾಮಾನ್ಯವಾಗಿದೆ. ಅಧಿಕಾರಿಗಳೇ ನೆನಪಿರಲಿ, ದೂರು ಕೊಟ್ಟವರಿಗೆ ಏನಾದರೂ ತೊಂದರೆಯಾದರೆ ನೀವೇ ನೇರ ಜವಾಬ್ದಾರರು. ಇದನ್ನೆಲ್ಲ ಬಿಟ್ಟು ಜನರ ತೆರಿಗೆ ದುಡ್ಡಿನಲ್ಲಿ ವೇತನ ಪಡೆಯುವ ಅಧಿಕಾರಿಗಳು ಜನ ಹಿತಕ್ಕಾಗಿ ಕೆಲಸ ಮಾಡಬೇಕಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತು ಕೆಂಗಾನೂರ ಗ್ರಾಮದ ವಿಎಸ್ಎಸ್ ಸೊಸೈಟಿ ಅಕ್ಕಿ ವಿತರಕರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುತ್ತಾರಾ ಕಾದು ನೋಡಬೇಕಿದೆ ವೀಕ್ಷಕರೇ.
ಮೂವತ್ತೆಂಟು ಎಕರೆ.
ಮೂವತ್ತೆಂಟು ಯಾಕ್ರಿ ಸಾಹೇಬ್ರೆ? ಮೂವತ್ತೆಂಟು ಯಾಕೆ? ಎದ್ರ ಸಂಬಂಧ ರೀ? ಅಲ್ಲಿ ಎರಡು ಕಿಲೋ ಎದ್ರ ಸಂಬಂಧ ಕಟ್ ಆಗತ್ತೆ ಗೊತ್ತಾ? ಅಲ್ಲಿ ಅಲ್ಲಿ ಹಿಂಗೆ ಯಾಕೆ ಮಾಡತ್ತಾರ ನೀವು? ಅಲ್ಲಲ್ರಿ, ಮೂವತ್ತೆಂಟು ಬ- ಲೆಕ್ಕ ಆಗಿದ್ದು ಯಾಕೆ ಅಂತೀರಿ? ಅಲ್ಲಿ ಹೇಳಿದ ಮೇಲೆ ಕೊಡೋದನ್ರಿ ಅವ್ರು? ಹಾಂ,
ಹ್ಞೂ ನಿಮಗೆ ಅವಾಗಾದ್ರೂ ನಿಮಗೆ ನಲ್ವತ್ತು ಕಿಲೋ ಕೊಡಂತ ಹೇಳಕತ್ತಿ.
ಅಲ್ಲಿ ನಿಮ್ಮ ತೂಕ ಒಬ್ರಿಗೆ ಹತ್ತು ಕಿಲೋ ರೀ, ಮತ್ತು ತೂಕ ನಾಲ್ಕು ಕಿಲೋ ಆಗ್ಬೇಕಾರದ.
ಹಾಂ,
ನೀವು ಕೇಳಂದ್ರೆ ಏನ್ರಿ ಇದು?
ಹಂಗೆ ಅವ್ರ ಅವಾಗಾದ್ರೂ ಮೇಡಮ್ ಫೋನ್ ಐತಿ, ಮೇಡಮ್ ಫೋನ್ ಆತು.
ಅಲ್ಲಿ ನಿಮ್ಮ ಬಾ ನಿಮ್ದು ಸಿಸ್ಟಮ್ ಗೊತ್ತಾಗಲ್ಲ ನಂಗೆ.
ಅಲ್ಲ, ಲೈವ್ ಮಾಡಿದ್ರೆ ಮೊದಲು ಪೈಲ
ಒಂದು ಮಿನಿಟ್ ಅಂದ್ರೆ ನಿಮ್ಮ ಸಿಸ್ಟಮ್ ಗೊತ್ತಾಗಲ್ಲ ನಂಗೆ. ಒಬ್ರಿಗೆ ಎಷ್ಟು ಕಿಲೋ ಕೊಡ್ತಾರೆ?
ಲೈವ್ ಮಾಡಿ ಮೇಡಮ್ ಫೋನ್
ಏ ಕರ್ಬೇಡ್ರಿ.
ಒಂದು ಮಿನಿಟ್ ನಿಂದರು, ಒಂದು ತರಿ ಕಾಡ್ತಾರೆ ಕಲ್ಮೇಶ್ ಅನ್ರಿ.
ಕೊಟ್ಟ ಕೊಟ್ಟೆ ಅಲ್ಲ ಕೊಟ್ಟ.
ನೆಂತೆಲ್ಲ ಇತ್ತು.
ಒಬ್ರಿಗೆ ಹತ್ತು ಕಿಲೋ ರೀ, ಮತ್ತು ನಾಲ್ಕು ಮಂದಿ ನಲ್ವತ್ತು ಕಿಲೋ ರೀ.
ಕೊಟ್ಟು ಹೊಟ್ಟಾಗ ಯಾಕೋ ಮುಂದೆ.
ಕೊಟ್ಟದಲ್ರಿ, ಕೇಳಿದ ಮೇಲೆ ಕೊಡಬಾರ್ದನ್ನ. ಇಲ್ಲ, ಊರಾಗ ಎರಡು ಕಿಲೋ ಯಾರ್ದೋ ತೆಂಗಿನ ಸೂಟ.
ಹ್ಞೂ
ಹಾಂ, ಅದನ್ನ ನಾವು ಮೊನ್ನೆ ಆದರೂ ನಾನು ನಿಮಗೆ ಮೇಡಮ್ ಫೋನ್ ಬಂದಿತ್ತಲ್ಲ ನಿಮಗೆ ಇಲ್ಲಿ.
ಹ್ಞೂ ಏನು ಕೊಟ್ಟು ಮಾಡ್ಬೇಕು ಏನ?
ಅಲ್ಲ, ಇಲ್ಲಿ ಮಾಡೋದಲ್ರಿ.
ನೀವು ಏನು ಕಲ್ಮೇಶ ಹೊಸ ಬಂದಾಗ್ತಿ ಮಾಡ್ತೀರ
ಅಲ್ರಿ, ಹಿಂಗೆ ಸಿಸ್ಟಮ್ ಆಗ್ಬಾರ್ದು ಅಂತ
ಏ ಹೊಸ್ದಾಗಿ ನಾ ಬಂದಿಲ್ಲ.
ಮತ್ತೆ
ಈಗ ನಾ ಈಗ
ಹೇಳ್ತಾನೆ, ಹಿಂಗೆ ಸಿಸ್ಟಮ್ ಆಗ್ಬಾರ್ದು.
ಇರುವ ತೋರಿ
ಆಗ್ಬಾರ್ದ, ಹಂಗಾಗ್ಬಾರ್ದ, ಕಳ ಕಳ್ತನ ಆಗ್ಬಾರ್ದು.
ತೋ ಈ ತೋರು ಕಾತನ ಆಗುತ್ತೋರು ಮರ
ಇಲ್ಲಿ ಎರಡು ಕಿಲೋ ಹೋಗ್ಬಾರ್ದ,
ಇಲ್ಲಿ ನೋಡ್ರಿ,
ಆಗುತ್ತೋರಿ.
ಎರಡು ಕಿಲೋ ಹೋಗ್ಬಾರ್ದ.
ಹ್ಞೂ ತೋರಿ ತೋರಿ.
ಇಲ್ಲಿ ನೋಡಿ, ಕೇಳಿದ ಮೇಲೆ ನಲ್ವತ್ತು ಕಿಲೋ ಕೊಡಾಕತ್ರಿ.
ಇವಾಗ ಹೋಗೋ ಸಾಯ್ಬಿಟ್ರೆ ನೀವು ಏನು
ಅಲ್ರಿ, ಎಲ್ಲಾರು ಕೊಡ್ರಿ, ಒಂದೇ ಲೀಟ್ ಕೊಡ್ರಿ, ಹಿಂಗೆ ಯಾಕ್ರಿ ಇದು?
ನಾವು ಕೊಟ್ಟೆ ನಾವು
ಎರಡು ಕಿಲೋ ಕಮ್ಮಿ ಯಾಕೆ ಎರಡು ಕಿಲೋ ಕಮ್ಮಿ ಕೊಡ್ತೀರಿ ನೀವು?
ಅಲ್ರಿ, ಎರಡು ಕಿಲೋ ಯಾವ ಸಿಸ್ಟಮ್ ನಿಮ್ಮ ಗೋರ್ಮೆಂಟ್ ಏನಾರ
ತಿಳುವಳಿಕೆ ಮಾಡ್ತೀವಿ ನಾವು.
ಅಲ್ಲಿಂದ ಏನಾರು ಬೈಲಾ ಒಳಗೆ ನಾಲ್ಕು ನಲ್ವತ್ನಾಲ್ಕು ಮಂದಿಗೆ ಮೂವತ್ತೆಂಟು ಕಿಲೋ ಸಿಸ್ಟಮ್ ಏನಾರ ಐತ್ರಿ?
ಎಲ್ಲ ಎಲ್ಲ ಹೇಳ್ಕೊ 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 ಇಕ್ಕಟ್ಟು ಹೇಳ್ಕೊ ನಿಂಗೆ ನಾ ಹೇಳ್ಕೊ ನಿಂಗೆ ಅಲ್ಲೇ ಬಂದ.
ಮತ್ತೆ ರೀ ಬರ್ಲ, ಅದಕ್ಕೇನು ಸಂಬಂಧ? ಎಲ್ಲಾರು ಕಾನೂನು ಬದ್ಧ ಅದು ಏನು ರೂಲ್ ಅದನ್ನ ಕೊಡ್ರಿ, ಅದನ್ನ ತೋರ ಅದನ್ನ.
ನಮಸ್ಕಾರ ಬಂಧುಗಳೇ, ನಾನು ಕೆ ಆರ್ ಎಸ್ ಪಕ್ಷದ ಸದಸ್ಯ, ಬೆಳಗಾವಿ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು, ಕಲ್ಮೇಶ್ ದಿಮ್ಮಕ್ಕನವ್ರು ಅಂತೇಳಿ. ಇದು ಗ್ರಾಮ, ಇದು ನಮ್ಮ ಗ್ರಾಮ ಕೆಂಗಾನೂರದಲ್ಲಿ ರೇಷನ್ ಕೊಡುವಾಗ ನಮ್ಮದು ರೇಷನ ಅವರು ಪ್ರಶ್ನೆ ಮಾಡಿದ್ದಕ್ಕೆ, ಎರಡು ಕಿಲೋ ಸೂಟ ತೆಗೀದ ಯಾಕೆ ತಗೋ ತಗೋ ತೆಗಿತಿ ಅಂತ ಪ್ರಶ್ನೆ ಮಾಡಿದ್ದಕ್ಕೆ, ಅವರು ಇಲ್ಲ ಈಗ ತಗೋಲ್ಲ ರೇಷನ್ ತಗೋ ಅಂತೇಳಿ ನಾವು ಅವ್ರಿಗೆ ಪ್ರಶ್ನೆ ಮಾಡಿದ್ವು. ಅದಕ್ಕೆ ಅವ್ರು ಏನಂದರು, ಈಗ ತೊಗೊಂಡು ಹೋಗು, ಆದ್ರೆ ಈಗ ಕೊಡಾಕತ್ತವಲ್ಲ ಅಂತ ನಮಗೆ ಅವರು ಧಮ್ಕಿ ಮಾಡಿರು. ಅದಕ್ಕೆ ಅದನ್ನು ತಂದು ನಾವು ಫುಡ್ ಆಫೀಸರಿಗೆ ಕಂಪ್ಲೇಂಟ್ ಕೊಟ್ಟು ಕೊಟ್ಟರೆ ಅದಕ್ಕೆ ಏನು ಕ್ರಮ ಅವರು ತಗೊಂಡಿಲ್ಲ. ಅದಕ್ಕೆ ಕ್ರಮ ತಗೋಬೇಕು, ದಯವಿಟ್ಟು ಇದನ್ನು ಕ್ರಮ ತಗೋಬೇಕು.
ಎಷ್ಟು ಕೆ ಜಿ ಅಕ್ಕಿ ಸೂಟ್ ಹೊಡಿತಾರೆ?
ಎರಡು ಕಿಲೋ ಪ್ರತಿ ತಿಂಗಳು.
ಪ್ರತಿ ತಿಂಗಳ? ಎಲ್ಲಿ ಕಂಪ್ಲೇಂಟ್ ಕೊಟ್ಟು ಎಷ್ಟು ತಿಂಗಳ?
ಕಂಪ್ಲೇಂಟ್ ಕೊಟ್ಟ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದು.
ಇದುವರೆಗೆ ಏನು ಕ್ರಮ ಕೈಗೊಂಡಿಲ್ಲ?
ಇದುವರೆಗೆ ಏನೂ ಕ್ರಮ ತೊಗೊಂಡಿಲ್ಲ ಅವರು.
ಏನು ಹೇಳಕ್ಕೆ ಬಯಸ್ತಾರೆ ಅಧಿಕಾರಿಗಳಿಗೆ?
ಏನು ಅವರು ಏನು ಬಯಸ್ತಾರೆ ಅಂತ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಈಗ ಯಾಕಂತಂದ್ರೆ ಕ್ರಮ ತಗೊಳ್ಳಿಲ್ಲ ಅಂತಂತಂದ್ರೆ ಮುಂದೆ ಉಗ್ರ ಹೋರಾಟ ಮಾಡ್ತೇವೆ.
ನಮಸ್ಕಾರ ಬಂಧುಗಳೇ, ನಾನು ಮಕ್ತುಮ್ ಸಾಬ್ ಹುಜರತ್ತಿ, ಕರ್ನಾಟಕ ರಾಷ್ಟ್ರ ಪಕ್ಷ ಸಮಿತಿ ಸೈನಿಕ. ಏನು ವಿಷಯಪ್ಪ ಅಂತಂದ್ರೆ, ಕೆಂಗಾಣ ಗ್ರಾಮದಲ್ಲಿ ಬಿ ಎಸ್ ಎಸ್ ಸಂಘದ ಪ್ರಾಥಮಿಕ ರೇಷನ್ ಅಂಗಡಿ ಪ್ರತಿಯೊಬ್ಬರಿಗೆ ಎರಡು ಕಿಲೋ ಸೂಟ್ ತೆಗಿಯತ್ತಿದ್ರು. ಯಾಕಪ್ಪ ಅಂತ ಕೇಳಿದಕ್ಕೆ ಮೂರು ತಿಂಗಳ ರೇಷನ್ ಕಾರ್ಡ್ ಬಂದ್ ಮಾಡಿಬಿಟ್ರು. ನೀ ಯಾಕೆ ಪ್ರಶ್ನೆ ಮಾಡತ್ತಿ ನಮ್ಗೆ ಅಂತ ಹೇಳಿ. ಅಲ್ಲಿ ಅವ್ರು ಇದ್ದರಿಂದ ಕೇಳಿದ್ರ ಅಂತಂದ್ರೆ ಏನು ಮಾಡಪ್ಪ, ನಾವು ಅಷ್ಟ ಯಾಕೆ ಒತ್ತಾಡ್ ಕ್ಯಾಸ್ ನಮ್ಮ ಬ ಕಾರ್ಡ್ ಬಂದ್ ಮಾಡ್ಸೋಣ ಅಂತ ಕ್ಯಾಸ್ ಅದು ಅಷ್ಟಾಗ ಸುಮ್ಮಿದ್ರು. ಹಿಂದ್ಕ ತಿಂಗಳು ನಾವು ಫುಡ್ ಆಫೀಸರ್ ಎಲ್ಲ ಅಧಿಕಾರಿ ಬಂದ ಕ್ಯಾಸ ಅವ್ರ ಮ್ಯಾಲೆ ಕ್ರಮ ತೊಗೊಂಡ್ ಕ್ಯಾಸ ಒಂದು ಅರ್ಜಿನೂ ಮಾಡಿದ್ದು. ಬಟ್ ಇನ್ನೂವರೆಗೆ ಅವ್ರು ಯಾವುದೇ ಕ್ರಮ ತಗೊಳ್ದಕ್ಕೆ ನಾವಿಲ್ಲೇ ತಹಸೀಲ್ ಆಫೀಸ್ ಮುಂದೆ ಬಂದು ಲೈವ್ ಮಾಡೋದಿದ್ದು ಅವ್ರ ಮ್ಯಾಲೆ ಕ್ರಮ ತೊಗೋಬೇಕು ಅಂತ ಹೇಳಿ. ಇಲ್ಲ ಮತ್ತು ಇದೇ ಇದೇ ಶಿಸ್ತ ಕ್ರಮ ಇದಲ್ಲ, ಇದ ಕಂಟಿನ್ಯೂ ಮುಂದೆ ಹಾಕದ. ಅವ್ರೇನು ಕಮ್ಮಿ ಮಾಡೋದು, ಎರಡು ಕಿಲೋ ಸೂಟ್ ಮಾಡೋದು ಬಿಡಾರಲ್ಲ, ಇವ್ರು ಹತ್ತು ರೂಪಾಯಿ ಇಸ್ಕೋದು ಬಿಡಾರಲ್ಲ. ಯಾವುದೇ ಥರಿಂದ ಇನ್ನು ನೋಡೋಣ, ತಹಸೀಲ್ದಾರ್ ಸರ್ ಏನು ಮಾಡ್ತಾರೆ ನೋಡೋಣ ಅಂತ. ಈಗ ಮತ್ತು ಅದು ಸೂಟ್ ತೆಗೆದು ನಾವು ವಿಡಿಯೋ ಸಮೇತ ಸಾಕ್ಷಿ ಸಮೇತ ಅದನ್ನು ಫುಡ್ ಆಫೀಸ್ ತಂದು ತೋರಿಸಿದ್ರೆ ಅವ್ರು ಇನ್ನೂವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ.